ಏನಾಗ್ಯದ?
ಯಾರ್ ಕತಲ ಏನ್ ಕಾಡ್ತ ಎಲ್ ಸಿಕ್ಕಲ್ಲ ಹೇಳ್ತಾರ, ನಾವೇನ್ ಮಾಡ್ಬೇಕು? ಸಿಕ್ಕಲ್ಲ ಹೇಳ್ತಾರ, ನಾವೇನ್ ಮಾಡ್ಬೇಕು? ಗಾಯ್ಸ್, ಬಂದ್ ನೋಡ್ರಿ ಗುಳ್ಳಿ ಅನ್ಸತ್ತದ. ಇಂಡಿಯಾ ದಾಟ್ ಪಾಕಿಸ್ತಾನಕ್ಕೆ ಹೋಗಿದಪ್ಲೆ ಅನ್ಸತ್ತದ. ಇದು ಕರ್ನಾಟಕ ಸ್ಟೇಟ್ ಇದ್ದೇವ್ ನೋಡ್ರಿ, ಈಗ ಲೈನ್.
ಹಾ. ಹಾ.
ಕರ್ನಾಟಕ ಕರ್ನಾಟಕ ಮಹಾರಾಷ್ಟ್ರ. ಕಾಯ್ ಬಾವು ನಮಸ್ತೆ.
ಸೇವೆಗೆಂದೇ ಹುಟ್ಟಿರುವ ಅರಕೇರ್ ಕುಲವಿದು, ಅರಕೇರ್ ಕುಲವಿದು.
ಅಂಕಲ್ ಬೋಲೋ, ಆಂಟಿ ಬೋಲೋ. ಹೋದ ವರ್ಷ, ನಮ್ ಹೋದ ವರ್ಷ ಇಲ್ಲ, 2 ವರ್ಷದಿಂದ ಹಿಂಗೆ ನಡ್ಕೊತ ಹೋಗ ನಮ್ಮ ಫ್ರೆಂಡ್, ನಮ್ಮ ಜೊತೆನೇ ಇದ್ದ ಫ್ರೆಂಡ್ ಒಬ್ಬ ಜೀವ ಕಳ್ಕೊಳಣ. ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಡೇ 2 ಪಾದಯಾತ್ರೆ ನೋಡ್ರಿ. ನಮ್ಮ ಕರ್ನಾಟಕ ಬಾರ್ಡ್ರ್ ಇನ್ನೊಂದು 2 ಗಂಟೆದಾಗ ಕ್ರಾಸ್ ಐತಿ ರೀ. ಕಾಣೆ ಕಾಣುಂಟಿದಪ್ಪ. ಕರ್ನಾಟಕ ಬಾರ್ಡ್ರ್ 2 ಗಂಟೆದಾಗ ಕ್ರಾಸ್ ಐತಿ ರೀ. ಇಲ್ಲ, ಏನೋ ದುಃಖ ಹಿಡ್ದು ಹೋಗ್ಯಾವ ಕಾರ್ಗಳೆಲ್ಲ. ನೀವು ನೋಡ್ರಿ ನೀವೇ. ಈಗ ಅತ್ತಾಪುರ್ ನಾನ್ ಸ್ಟಾಪ್ 5 ಕಿಲೋಮೀಟರ್ ಹೊಡ್ದಾರ ಗಾಡಿಗಳೆಲ್ಲರೂ. ಇನ್ನ ನಿದ್ದಿಗಣ್ಣಗೆ ಆಕರ್ಕಿ ಬಿಡ್ಲತ್ತಾರ. ಓ, ಗಾಡಿಗಳ ಹಿಡ್ದೆ.
ಏನಾಗ್ಯದ್ರಿ Fun nagu? ಏನಾಗ್ಯದ?
ಯಾರ್ ಕತಲ ಏನ್ ಕಾಡ್ತ ಎಲ್ ಸಿಕ್ಕಲ್ಲ ಹೇಳ್ತಾರ, ನಾವೇನ್ ಮಾಡ್ಬೇಕು? ಸಿಕ್ಕಲ್ಲ ಹೇಳ್ತಾರ, ನಾವೇನ್ ಮಾಡ್ಬೇಕು?
ಕಣ್ಣಾಗ ಏನ್ರ ಇಟ್ಕೊಂಡಿರಿ ಹೆಂಗ?
ಅಗೋ, ಕತಲ ಯಾವ ಕಣ್ ಕಾಣ್ತದ? ನಿಮ್ ಕಣ್ ಕಾಣದ.
ಕಾಣ್ಯದ.
ನೀವು ತುಳ್ದಿರ ನೋಡ್ಕೊರಿ, ಅಲ್ಲಿ ನೋಡ್ಕೊರ್ ಜರ.
ನೋಡ್ರಿ, ನಂಬಲ್ಲಿ ಏನದ ನೋಡ್ರಿ ನೋಡಿ ಏನದ.
ನಾನ್ ಸ್ಟಾಪ್ ಎಸ್ ಬಿಸ್ಕೊಡ್ದಿಲ್ಲದಿಲ್ಲ. ನಾನ್ ಸ್ಟಾಪ್ 5 ಕಿಲೋಮೀಟರ್ ನಡೆದೆ ಅಂತ ಹೇಳಿದೆ. ಗಾಯ್ಸ್, ಬಂದ್ ನೋಡ್ರಿ ಗುಳ್ಳಿ. ಇದಕ್ಕೆ ಇಲ್ಲೇ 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 ಫಿಟ್ ಮಾಡಮಲ್ಲ, ಅದಕ್ಕೆ ಟೇಪ್ ಹೊಡ್ದು. ಗುರುಗಳೇ, ನಿಮಗೆ ಬಂದ? ನಿಮಗ್ರಿ? ನನ್ಗೆ ಬಂದಿಲ್ಲ. ನನಗೊಬ್ಬನಿಗೆ ಬಂದಂಗ ಅಂದ್ರೆ ಚಪ್ಪಲ್ ಸಣ್ಣ ಆಗಿಲ್ಲ, ಅದಕ್ಕೆ ಬಂದ ನನಗೆ. ಟೇಪ್ ಹೊಡಿತೆ, ಅದು ಚಂದಿಲ್ಲ ಅದು.
ಕಷ್ಟ ನೋಡ್ರಿ ಬಂದು ನಾ ಬ್ಲಾಕ್ ನಾಗೋರ್ ಖಾಲಿ ಗುಳಿ ಬಂದ ಅಂತ, ಬ್ಲಾಕ್ ನಾಗೋರ್ ಖಾಲಿ ಗುಳಿ ಬಂದ ಅಂತ.
ಏನಂದ್ರೆ?
ಬ್ಲಾಕ್ ಬ್ಲಾಕ್.
ಎಲ್ಲ ಎಷ್ಟು ಆಯ್ತು. ತುಳಜಾ ಭವಾನಿಗೆಲ್ಲ ಸರಿಯಾಗಿ ಹೆಂಡತಿ ಸಿಗಲ್ಲ ಅಂತೇಳಿ ಬೇಡ್ಕೊಂಡು ನಡೆದಾರ ನೋಡ್ರಿ ಅವರು ಸರ್.
ए हे रहा नहीं जाता, तड़प ही ऐसी है ना।
ಈಗ ಬರ್ತಾ ಬರ್ತಾ ಹಾದ್ಯಾಗೆ ಈಗ ನಾಲ್ಕು ಆಫರ್ ಬಂದವಂತ.
ಹಾಂ.
ನಾಲ್ಕು ಆಫರ್.
ಈಗ ಅಲ್ಲಿ ತುಳಜಾಪುರ ಹೋಗತ್ತಾನ, ಲಾಸ್ಟ್ ಯಾವ್ದು ಬರ್ತದ ಪ್ರಪೋಸಲ್ ಓಕೆ ಅನ್ನೋರ.
ಏ ಓಕೆನ ಪಿಕೇನ.
ಹಾ, ಮತ್ತೆ ಹೆಂಗ?
ಹಾ,
ಇಜ್ಜೆ ನಿಮ್ಮ ಕಡೆ ಕ್ಯಾಮ್ರಾ ತಿರ್ಸೋರಿ.
ಅವ್ರಿಗೆ ಅಲ್ಲಿ ಹಿಡಿದು ಊರಿಂದ ಬರತಕ್ಕ ಈಗ ನಾಲ್ಕು ಬಿದ್ದಾವ. ತುಳಜಾಪುರ ಹೋಗೋದು ಏನ್ ಬೀಳ್ತಾವ ಗೊತ್ತಿಲ್ಲ.
ಹಾ ಹಾ,
ಲಾಸ್ಟಿಗೆ ಯಾವ ಫೈನಲ್ ಮಾಡ್ಕೊಂಡ್ ಬರ್ತಾರ ಅವ್ನು ಅಟ್ಟೆ, ಮತ್ತೇನಿಲ್ಲ.
ಇವ್ರೇ ರಾತ್ರಿ ಲಡ್ಡು ಬಿದ್ದ ಅಂತ ಹೇಳ್ರ ಬಾಯ್ದಾಗ.
ಈಗ ನೀವು ಈ ಕಡೆ ಕ್ಯಾಮ್ರಾ ಮಾಡ್ಕೊಂಡು.
ರಾತ್ರಿಗೆ ಒಂದ್ ಹಚ್ಚ ಕೊಡ್ತಿ ಅಂದ್ರೆ ಲಡ್ಡು ಬಿದ್ದು ಬಾಯ.
बेटा मन में लड्डू फूटा।
ಊಟನೇ ಮಾಡಿಲ್ಲ ಗಾಯ್ಸ್. ಸಂದೀಪ್ ಅಣ್ಣವ್ರು ಕರೆ ಹೇಳ್ಬೇಕು ಅಂದ್ರ ಒಂದ್ ಹಚ್ಚ ಕೊಡ್ತಿ ಅಂತಂದ್ರ ಊಟನೇ ಮಾಡಿಲ್ಲ ಅವ್ರು.
ಹಿಂಗ ಅಂದಿದ್ದು ಮಾಡೀನಿ. ನಮ್ಮ ಹೊತ್ತಿಗೆ ಯಾರ ಹೋಗ್ತಾರ ಹೇಳ್ರಿ ನೀವು.
ನೋಡ ಮತ್ತೆ ಏನ್ ಬೀಳಲ್ಲ ಕಲ್ಲೋಡ್ರಲ್ಲ ಇಡ್ತೇವೆ ಗಾಯ್ಸ್. ನೋಡ್ರಿ ಹೆಂಗ್ ಕಾಣತ್ತಾರ, ನಾ ಹಾಕ್ತೇವೆ ಫೋಟೋ ಇವ್ರದ್ದು ಇನ್ಸ್ಟಾದ ಹಾಕ್ತೇವೆ.
ಜೂನಿಯರ್ ಎಷ್ಟು ಕಾಣದಂಗ ಕಾಣತ್ರಿ.
ಕಾಮೆಂಟ್ ಮಾಡ್ರಿ, ನಾ ಚಂದಿದ್ದೆ Fun nagu ಚಂದರ. ಕಾಮೆಂಟ್ ಮಾಡ್ರಿ, ನಾ ಚಂದಿದ್ದೆ Fun nagu ಚಂದರ.
ಅಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇದು ಹಾಕ್ಬೇಡ, ಇದು ಹಾಕ್ಬೇಡ.
ನಾ ಚಂದಿಲ್ಲಪ್ಪ. ಗಾಯ್ಸ್, ಡೇ 2 ಅದ ಇವತ್ತ. ಈ ಲಂಡನ್ ಪಿಂಡನ್ ಮುಗಿಸ್ಕೊಂಡಿದ್ದೇವೆ ನಮ್ಮ ಮುಂಜಾನೆ ಕಾರ್ಯಕ್ರಮ. ಸೊ ಗಾಯ್ಸ್, ನೆಕ್ಸ್ಟ್ ಏನಂದ್ರೆ ಕರ್ನಾಟಕ ಬಾರ್ಡರ್ ದಾಟ್ತೇವ್ರಿ. ಕರ್ನಾಟಕ ಬಾರ್ಡರ್ ದಾಟಿ ಮ್ಯಾಗ ಬಾಯಿ ಬರ್ತವಂದ್ರಿ, ಬಾಯ್ದಾಗ ಇಸಲಾಡ್ತೇವ್ರಿ. ನೋಡ್ರಿ ಹೆಂಗದ ವ್ಯೂ. ಸೊ ಗಾಯ್ಸ್, ನಮ್ ಗುರುಗಳು ಫಸ್ಟ್ ಟೈಮ್ ಬ್ಲಾಗ್ ಮಾಡತ್ತಾರ. ಅವ್ರು ಮಾತಾಡಕ್ ಅಂಜ್ಲತ್ತಾರ.
ಹಾ,
ಏನ್ ಮಾತಾಡ್ತಾರ ನೋಡವ್ರ, ಅವ್ರು ಕೇಳೋದ್ ಬಾಯ್, ಅವ್ರ ಬಾಯ್ಲಿಂದ ಕೇಳಮ್ರಿ.
ನಾಗರಾಜಿಗ ಬ್ಲಾಗ್ ಮಾಡಿ ಮಾಡಿ ಹೈರಾಣ ಆಲ್ತನಂತ ಅಸೆ ನಾ ತೊಡೆ ಬ್ಲಾಗ್ ಮಾಡದೆ, ನನ್ನ ತೊಡೆ ಡೈಲಾಗು.
ಅಂತಾರ.
ನೇಚರ್ ಲವರ್ ಇದ್ದೆ ನೋಡ್ರಿ ನಾರ.
ನಾ ಬಿ ನೇಚರ್ ಲವರ್ ಇದೆ, ಅವ್ರು ಹಬಿಬಿ
Nature lover, travel lover, nature lover, travel lover
गले में खिचखिच, विक्स की गोली लो, खिचखिच दूर करो।
ಹಬಿಬಿ ಹಬಿಬಿ ಲವರ್ ನಮ್ ಗುರುಗಳು.
lover.
ಹಬಿಬಿ ತೊಗೊಂಡ್ ಬರಮ್ರಿ ಮುನಿ ಕೆಪಿ ತುಳ್ದಪ್ಪ.
ತುಜಾಪುರ್ಕಿಲ್ಲ ಅದಕ್ಕೆ ಎಲ್ಲಿಗ್ರ ಲಾಂಗ್ ಲಾಂಗ್ ಹಬಿಬಿ ತಗೊಂಡು ನಾನು Fun ಆಗೋವ್ರು ಎಲ್ಲಿಗ್ರ ಒಂದು ಬ್ಲಾಗ್ ಮಾಡ್ಲಕ್ರ ಇಲ್ಲ ಅಂದ್ರೆ ಟ್ರಾವೆಲ್ ಮಾಡ್ಲಕ್ರ ಹೋಯ್ತೇವು.
ಟ್ರಿಪ್ ಪ್ಲಾನ್ ಮಾಡ್ತೇವು. ಪಂಜಾಬಿ ಫ್ಯಾಮಿಲಿ ಧಾಬಾ. ಓ ಬಲ್ಲೆ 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 ಅಂಬರೇ ಬರ್ಬೇಕೇನಿತ್ತಿಲ್ಲ. ಎಲ್ಲರೂ ಕರ್ನಾಟಕದವ್ರು ಬಿ ಬರ್ರಿ, ಮಹಾರಾಷ್ಟ್ರದವ್ರು ಬಿ ಬರ್ರಿ.
ಸತ್ ಪಾಜಿ.
ರಾಮ್ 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 ಪಾಜಿ ಸಾಸ್ರೆ ಕಾಲ್. ಸೊ ಗಾಯ್ಸ್, ಕರ್ನಾಟಕ ಬಾರ್ಡರ್ ಬಂತ್ರಿ. ಅದ್ ಕಡೆ ಮಹಾರಾಷ್ಟ್ರ ಬಾರ್ಡರ್ ಅದ. ಅಂದ್ರೆ ಬಾರ್ಡರ್ ಅದು ಒಂದೇ ಅದ. ಈಗ ನಾವು ದಾಟತ್ತೇವ್ರಿ, ತೋರಿಸ್ತೇವೆ ನಮ್ಮ ಕರ್ನಾಟಕ. ಈಗ ಎಕ್ಸ್ಪೀರಿಯನ್ಸ್ ಪಾಕಿಸ್ತಾನ ದಾಟಿದಪ್ಲೆ ಅನ್ಸತ್ತದ ಈಗ ಯಾಕೋ. ಇದು ಇಂಡಿಯಾ ದಾಟಿದಪ್ಲೆ ಅನ್ಸತ್ತದ. ಇಂಡಿಯಾ ದಾಟ್ ಪಾಕಿಸ್ತಾನಕ್ಕೆ ಹೋಗಿದಪ್ಲೆ ಅನ್ಸತ್ತದ. ಇದು ಕರ್ನಾಟಕ ಇಲ್ಲ ಸ್ಟೇಟ್ ಇದ್ದೇವ್ರಿ.
ಹಾ
ಈಗ ಲೈನ್ ಸ್ಟೇಟ್ ಇದ್ದೇವು.
ಹಾ,
ಈಗ ಕರ್ನಾಟಕ ಇತ್ತು. ಕರ್ನಾಟಕ ಮಹಾರಾಷ್ಟ್ರ ಕಾಯ್ ಬಾವು ನಮಸ್ತೆ.
ಹೋಗಿ ಹಾಕೊಂಬ, ಎರಡು ಚಮಚ ಹಾಕೊಂಬ.
ನಿಮ್ ಸಲ ನನ್ನ ಸಲಿಂದಿಲ್ಲ.
ನಾ ಎರಡು ಚಮಚ ಹಾಕೊಂಬ ಅಂದೆ ರೀ, ಅದ್ರ ನಾ ಉಂಬಲೆ.
जिस राह पे तुम चल रहे हो बेटा, एक दिन बुरी तरह फंसोगे।
ಹೋಗೋ. ಕಾಲು ಯಾಕೋ ಸೀದಾ ಅದು.
ಹೇಳಿ.
ಏ ನಾವಲ್ಲ, ಏ ಏ ನಡಿ ನಡಿ, ನನಗೆ ಇದಾಗ್ಯದ.
ಏ ಮಜಾಕ್ ಮಾಡ್ಬೇಡ್ರಿ. ಏ ಅನ್ನ ಸಂಗಡ ಮಜಾಕ್ ಮಾಡ್ಬೇಡ್ರಿ.
ಅನ್ನ ಸಂಗ ಮದೆ. ಇಲ್ಲಿ ಬಾಳಿಕೆ ಕುಡ್ಲತ್ತಾರ ನೋಡ್ರಿ. ನಾಗರಾಜ ನಾಗರಾಜ ಚಲೋ.
ಚಲೋ. ಸೊ ಗಾಯ್ಸ್, ನಡ್ಕೋತ ಹೋಗ್ರಿ, ಏನ್ ಕಮ್ಮಿ ಇಲ್ಲ ನೋಡ್ರಿ. ಯಾಕಂದ್ರ ಜಾಗ ಜಾಗಕ್ಕ ಬಾಳಿಕೆ ಹಣ್ಣು, ಫ್ರೂಟ್ಸು, ಸೇಬ್ ಅಂತ ಅದು ಜ್ಯೂಸ್ ಕೊಡ್ತಾರ್ರಿ.
ಮತ್ ನಡ್ಕೋತ ನೀವು ಒಬ್ಬರೇ ನಡ್ದ್ರಿ ಹೆಂಗ? ಒಮ್ಮೆ ಒಂದೊಂದ್ ಕೈದಾಗ ನಾಲ್ಕ್ ನಾಲ್ಕು ಐದೈದು ಹಿಡ್ದಿರಿ ಯಾಕೋ? ನಡ್ಕೋತ ನೀವು ಒಬ್ಬರೇ ನಡ್ದಿರಿ ಹೆಂಗ?
ಅವ್ರ ನಮ್ಮ ಫ್ರೆಂಡ್ಸ್ಗಳು ಅಲ್ಲಿ ತೊಗೊಂಬಂದಾರ, ಅದಕ್ಕೆ ನಾಲ್ಕು ನಾಲ್ಕು ಹಿಡ್ಕೊಂಡಿದ್ದೆ. ಮತ್ತೆ ನಂಗೆ ಏನಾರ ತಿಳ್ಕೊಂಡ್ರಿ ಗಿರ.
ಇಲ್ಲ ರೀ ಇಲ್ಲ, ಇವ ಒಬ್ಬನೇ ತಗೊಂಡ ನೋಡ್ರಿ ನಾಲ್ಕು ನಾಲ್ಕಕ್ಕ. ನಾ ನೋಡ್ರಿ ನಾ ಒಂದೇ ತಗೊಂಡಿದ್ದೆ.
ತುಳಜಾಪುರ್ ನಡ್ದಾರ ದೇವ್ರಿಗೆ ಭಕ್ತಾದಿಗಳಿಗೆ ಹಾದಿ ಬಿಡ್ಬೇಕಿಲ್ಲ. ಟೆರೆಸ್ ನೋಡ್ಗೆ ಹಿಡ್ಬಿಟ್ಟು ಇಂಥವ್ರಿಗೆ ಹಿಡಿತಾವ. ನಿಮ್ಮಲ್ಲಿ ಯಾರ ಬೇಕಾದ್ರೆ ಅವ್ರಿಗೆ ಕೊಡ್ತೇನೆ ನಾ.
ಇದು ತಗೊಳ ಸುಮ್ಮನ ಗೋ ರಕ್ಷ ಗೋ ಮಾತಾ ಕೊಡು.
ಸುಸಲಾ ತಿಂದಿ ಡೈಜೆಸ್ಟ್.
ಇದು ಅರೆ ಕೇರ್ ಕುಲಾವಿದು.
ಜೈ ಭವಾನಿ, ಜೈ ಭವಾನಿ, ಅಂಕಲ್ ಬೋಲೋ, ಆಂಟಿ ಬೋಲೋ.
ಜೈ ಶಿವಾಜಿ, ಜೈ ಶಿವ, ಜೈ ಮಾತಾಜಿ.
ಫಸ್ಟ್ ನಾಗ ನಮ್ಮ ಹುಲಿ ಕಮ್ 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 ಮಾಡತ್ತಿತ್ರಿ. ಇವನ್ ಕಮ್ ತೋರ್ಸ್ತಿತ್ತಾಳ್ರಿ ಅವ್ನು. ಸೆಕೆಂಡ್ ಡೇ ಏನಾಗ ಹೆಂಗದ ಅವ್ನ ಹಾಲತ್ ರೀ. ಈಗಿನ ಬಿಫೋರ್ ಅಂಡ್ ಆಫ್ಟರ್ ನೋಡ್ರಿ. ಕಮಾನು ಯಾ ಕಮಾನು
रुको जरा, सबर करो।
ಫಸ್ಟ್ ನಡವಳಿಕೆ ನೋಡ್ರಿ, ಈಗಿನ ಬಿಫೋರ್ ಅಂಡ್ ಆಫ್ಟರ್ ನೋಡ್ರಿ. ಈಗ ಆಗಲ್ಲ. ಕಮ್ ಕಮ್ ಏಕ ಭೀಮಣ್ಣ. ಹಾ ಕಮಾನು ಕಮ್ ಇಲ್ಲ, ಕಮಾನ್ ಕಮಾನು
ಪಂಚಮಿಗೆ ಬಂದಾಕಿ
ಬಂದಾಕಿ ನನ್ನ ಆಕ್ಸಿಡೆಂಟ್ ಆಗ್ಯದ,
ಬೆಟ್ಟಿಗೆ ಬರಲಿಲ್ಲ.
ಆಕ್ಸಿಡೆಂಟ್ ಆಗ್ಯದ. ಸೊ ಗಾಯ್ಸ್, ಅದಕ್ಕೆ ಹೇಳೋದು ಕೇರ್ಫುಲ್ ಆಗಿ ಓಡಿಸ್ಕೊತ ಬರ್ರಿ ಅಂತೇಳಿ.
ನೀರ್ ಕೊಂಡ್ ಬರ್ತೀವಿ.
ನೀರ್ ಕೊಟ್ಟು ಬರ್ತೇನೆ.
ನಿದ್ದಿಗಣ್ಣಾಗ ಏನಾರ ಒಂದು ಅನಾಹುತ ಆಯ್ತಾವ ಇಲ್ಲಿ ನೋಡ್ರಿ.
ವಿಡಿಯೋ ಮಾಡೋಣ.
ನಿದ್ದಿಗಣ್ಣಾಗ ಇಕ್ಕ ಗಾಡಿ ಎಕಡೆ ಸಿಕ್ಕಲಿ ಇರ್ತೀವಿ ನೋಡ್ರಿ. ಗಾಯ್ಸ್, ನಿಮ್ಲಿಂದ ಇಷ್ಟೇ ವಿನಂತಿ, ತುಳಜಾಪುರಕ್ಕೆ ಯಾರು ನಡ್ಕೋತ ಹೊಂಟಿರಿ ಇಲ್ಲಿ ಕ್ರಾಸ್ ಮಾಡ್ಲಾಕ ಹೋಗ್ಬೇಡ್ರಿ ವೈಟ್ ಬಾರ್ಡ್ರ್.
ಡ್ರೈವರ್ಗಳಿಗೆ ಬಿ ಒಂದೇ ವಿನಂತಿ, ನಿದ್ದೆ ಹೊಂಟತಂದ್ರೆ ಸೈಡಿಗೆ ಹಾಕೊಂಡು ಮಕ್ಕೋರಿ.
ಹಾ ಡ್ರೈವರ್ಗಳಿಗೆ ಬಿ ಒಂದ್ ತಾಸು ನಿದ್ದೆ ಹೊಡ್ದಿ ಬರ್ರಿ ಕಡೆ ಯುದ್ಧಕ್ಕ.
ಕೇಸ್ ಮಂದಿ ಜೀವ ತಿಲ್ಲಕ್ ಹೋಗ್ಬೇಡ್ರಿ. ಒಂದ್ ವರ್ಷ ಸೀರಿಯಸ್ಲಿ, ಒಂದು ಹೋದ ವರ್ಷ, ನಮ್ಮ ಹೋದ ವರ್ಷ ಇಲ್ಲ 2 ವರ್ಷದಿಂದ ಹಿಂಗೆ ನಡ್ಕೊತ ಹೋಗ ನಮ್ಮ ಫ್ರೆಂಡ್, ನಮ್ಮ ಜೊತೆನೇ ಇದ್ದ ಫ್ರೆಂಡ್ ಒಬ್ಬ ಜೀವ ಕಳ್ಕೊಳಣ.
ಅದು ಜಾಗ ಬಿ ತೋರಿಸ್ತೇ ಈಗ.
ಜಾಗ ಬಿ ತೋರಿಸ್ತೀರಿ ಮುಂದಕ್ಕೆ ಅದ ಇನ್ನ. ಗಾಯ್ಸ್, ನಮ್ ಗುರುಗಳು ಏನೋ ಹೇಳ್ತಾ ಈಗ ಕ್ಯಾಮ್ರಾ ಚಾಲು ಮಾಡಂದ್ರ ಅದಕ್ಕೆ ಚಾಲು ಮಾಡಿ ಹೇಳ್ರಿ. ಗಡಬಡ ಆಗಿದೆ ನಮಗೆ ಕ್ವಶನ್ ಇದ್ರ ಗಡಬಡ ಐತ ಕ್ವಶನ್ ಕೇಳ್ರಿ. ಹಾಂ ಬೀಳಿ.
ಓಕೆ, ನಿನ್ ಲವರ್ ಅಳ?
ಹಾಂ, ನಾನು ಲವರ್ ಅಳ.
ಮತ್ತು ನಿಮ್ಮ ಫ್ಯಾಮ್ಲಿ ಅದ?
ಹಾಂ.
ಇಬ್ಬರ್ದಾಗ ಯಾರಿಗೊಬ್ರಿಗೆ ಚೂಸ್ ಮಾಡ್ತಿ?
ಹಾಂ.
ಹಾಂ.
ಏ, ನೀ ಯಾಕೆ ಹೇಳ್ತಿದ್ದೆ? ಅವ ಹೇಳ್ತಾನ.
ಏಯ್, ನೀ ಸುಮ್ಮ ಕೊಡು. ಹಾಂ.
ಆಕಿನ ಲಗ್ನ ಮಾಡ್ಕೊಂಡು ಫ್ಯಾಮಿಲಿ ಮಾಡ್ಕೋತೆ.
ಇಲ್ಲ ಇಲ್ಲ, ಆಕಿ ನಿನ್ ಲವರ್ ಅಳಪ್ಪ.
ಹಾಂ, ನಾ ಲವರ್ ಅಳ.
ಅವ್ರು ನಿಂದು ಫ್ಯಾಮ್ಲಿ.
ಹಾಂ, ಫ್ಯಾಮ್ಲಿಗೆ ಸುಮ್ಮನೆ ಮ್ಯಾಗಿನ ಮಾತು.
ಇಬ್ಬರ್ದಾಗ ಯಾರಿಗೆ ಚೂಸ್ ಮಾಡ್ತಿ? ಲವರ್ ನನಗೆ ಕೊಡು.
ಅಳಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಯವ್ವ ಬೀದರ್. ಸೊ ಗಾಯ್ಸ್, ಚಿಡಿದಾಗ ನೋಡಿದ್ರು ಬಾಯ್ದ್ರಾಗ ಹಿಡಿದಲ್ಲ. ಫಸ್ಟ್ ಕಲ್ ನೋಡ್ರಿ, ಗಾಡಿಗಳು ಹೆಂಗ್ ನಿಂತೋಡ್ರಿ. ನೀ ಬಂದ ಮೇಲೆ ಬಾಕಿ ಮಾತೇನು ಬಾಯ್ದಾಗ ಅದೇ ಹೊಟ್ಟದಪ್ಪು. ಹಾ,
ಯಾಕೆ?
ಗ್ಯಾಸ್ ನಾವ್ ಒಂದೇ ಒಂದೇ ಸೆಕೆಂಡ್ ಬಟ್ಟೆ ಹೆಂಗ್ ಇಳಿತೇವ್ ನೋಡ್ರಿ. ಸೊ ಗಾಯ್ಸ್, ಅಲ್ಲ ನೋಡ್ರಿ ನಮ್ ಟಾರ್ಗೆಟ್.
ಬಟರ್ಫ್ಲೈ ಕಾ ಹೊಂಟದ ಬ್ಯಾಕ್, ಕಾ ಹೊಂಟದ ಬಟರ್ಫ್ಲೈ ಬ್ಯಾಕ್.
ದೊಡ್ಡೋರ್ ಚಿಡಿಬೇಕು, ಚಿಡೀರಿ.
ನೋಡಿ, ಹಾಡಿದ ಸಾಲಿನಲ್ಲಿ.
So guys, ಹರಿದು ಹರಿ ಪಾಲ್ ಆಗೋಗ್ಯದ. ಹರಿದು ಹರಿ ಪಾಲ್ ಆಗಿದ್ಮೇಲೆ ಗೋಲಿ ಕೊಟ್ರ. ನಮ್ ಗ್ರೂಪಿನ ಲೀಡರ್ ಇದ್ದಪ್ಪ ಯಾರ ಅಂತ ತಿಳ್ಕೊರು ಒಂದ್ ಸೈಡಿನ ಅವ್ರು ಯಾಕೆ ಗುಲ್ಬರ್ಗದವ್ರ ಅಂತ.
ಏ ಹುಚ್ಚಪ್ಪ, ನಮ್ಮ ಊರವ್ರು.
ನಮ್ಮೂರ. ಸೊ ಗಾಯ್ಸ್, ನಮ್ಮೂರರ ನನಗೆ ಗೊತ್ತಿಲ್ಲ, ನಾವು ಆಮೇಲೆ ಭೀ ನೋಡಿಲ್ಲ, ಅದಕ್ಕೆ ಅಲ್ಲತ್ತೀನಿ. ಹಾ ಹಾ, ಹಂಗದ ಮತ್ತೆ ನಡೆಯೋದ.
ಮುಂಜಾನೆ ಹೊಸ ಅಂದೇವ, ನಿನ್ನ ಅನ್ನ ಸಿಕ್ತಿದ್ವು ಫ್ರೆಂಡ್. ಇವತ್ತು ಬ್ಯಾನಿ ಅಂದೇವ, ಗೋಲಿ ಸಿಕ್ತು.
ಹಾ, ಇವತ್ತು ಗೋಲಿ ನೆನೆಸ್ದೇವ್, ಗೋಲಿ ಸಿಕ್ಕೇ ಇವತ್ತು.
ನೆಕ್ಸ್ಟ್ ನಮ್ಗೆ ಏನ್ ಬೇಕಾಗ್ಯದ ಮುಂದೆ ನೆನಸ್ತೇವೆ ನಾವು ಸಿಗ್ತೇವೆ.
ನಾವು ಸೂರ್ಯ ಬೇಕಾಗ್ಯದ, ನೆಕ್ಸ್ಟ್ ಸೂರ್ಯ ಬೇಕಾಗ್ಯದ.
ನಿಮಗೆ ಏನ್ ಬೇಕಾದ ಕಮೆಂಟ್ನಾಗ ಹೇಳ್ಬೇಕು.
ಇಲ್ಲ, ಸೂರ್ಯ ಬೇಕಂತ ಹೇಳಿ ನಿನ್ನೆ ನೋಡಿದ ನೆನಸದ್ದಿ, ಇನ್ನ ಸಿಕ್ಕಿಲ್ಲ. ಏನ್ ಮಾಡೋದು? ಸೂರ್ಯ ಅಂದ್ರೆ ನಿಮಗೆ ಗೊತ್ತಿಲ್ಲ, ಆಮ ಯಾವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೆ ಸೂರ್ಯ ಮಾತು. ಅಲ್ಲಿ ಮಳಿ ಬೀಳತ್ತದ ಈಗ, ಇಲ್ಲಿ ಇಲ್ಲೇ ಈಗ, ಇಲ್ಲಿ ಇಲ್ಲೇ ಈಗ ಅಲ್ಲಿ ಮಳಿ ನೋಡ್ರಿ, ಹೋಯ್ತು ನೋಡ್ರಿ, ಇಟ್ಟು ಇಟ್ಟು ಮುಂದಕ್ಕೆ ನೋಡ್ದು. ಸೊ ಗಾಯ್ಸ್ ನೋಡ್ರಿ, ಚಲೋ ತಾಕಿ ಜೈ ಜೈ.
ಇಲ್ಲಿ ಟೈರ್ ಖರಾಬ್ ಆಗ್ಯದ, ಟೈರ್ ಖರಾಬ್ ಆಗ್ಯದ ಖರೆ. ಎಲ್ಲ ಇದು ಮಾಡ್ತಾರ ನೋಡ್ರಿ. ನೀನು ಹೊಟ್ಟೆ ಅದ ಮಟ್ಟೆ ಅದ, ಏ ಪುಕ್ಷೇಟ ಕೊಟ್ರೆ ಏನ್ ಸಿಕ್ಕಿದೆ ತಿಂತ?
ಅಲ್ಲಲ್ಲ ಬಾಯಿಗೆ ಹೇಳಲ್ದು.
ಆಗ್ಯದಣ್ಣ ಗಾಡಿಗೆ? ಏನಾಗ್ಯದ್ರಿ ಗಾಡಿಗೆ? ಕೇಳಲ್ಲೇ ಹೋಗ್ರಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
I did it, I did it.
ಪುಕ್ಷಟೆ ಕೊಟ್ರೆ ಏನ್ ಬಿ ಬಿಡಲ್ಲ. ಏಯ್
ಡೈಜೆಸ್ಟ್ ಆಗ್ಬೇಕಂದ್ರೆ ಇಂಥ ಸ್ವೀಟ್ಗಳು ತಿನ್ಕೋತಿರ್ಬೇಕು ಅವಾಗ ಅವಾಗ.
ಸ್ವೀಟ್ ತಿನ್ಬೇಕು.
ದಾನ ಮಾಡ್ಲತ್ತಾರ, ಎದಕ್ ಮಾಡ್ಲತ್ತಾರ? ನಮ್ ಸಲಿನ ದಾನ ಮಾಡ್ಲತ್ತಾರ ಅನ್ಕೋತ.
ನೀನು ಹೊಟ್ಟೆ ಅದ ಮಟ್ಟೆ ಅದ, ನಿನ್ ಸಂದೆ ಮಾಡ್ಲತ್ತಾರ ಹೆಂಗ?
ನಾನು ಊಟ ಕೊಟ್ರ ಖರೆ ಬೇಕಂದ್ರ ಉಂಡಿಲ್ಲ.
ನೀವು ಒಂದ್ ತಗೊಂಬಂದಿ
ಜೋಳಿಗೆ ಹಾಕಿಲ್ಲ. ಹಾ, ನಮಗ್ ದಾನ ಮಾಡಿದ್ ನಾ ಅವ್ರಿಗೆ ದಾನ ಮಾಡತ್ತೀವ್ರಿ. ಅವ್ರ ಸಿದ್ಧ ಅವ್ರ ಜೋಳಿನ ಕೆಟ್ಕೊಂಡ್ ಬಂದಾರ.
ए तुम्हारा वीडियो कर रहे हो,
ಕರ್ನೇದವ್ರ
मारो इसको, मारो इसको, मारो इसको, मारो।
ನಮಗ್ ದಾನ ಮಾಡಿದ್ ಅವ್ರಿಗೆ ದಾನ ಮಾಡತ್ತೇವ್. ಗುರುಗಳೇ ಬಿಸ್ಕೊಟ್ ಕೊಡ್ತೇ ಅಂತ ಹಿಂಗೆ ಅಮ್ಮ ಕೆಲವ್ರಿ ಈಗ ನಾವ್ ಕೊಡ್ತೇವೆ ಅಂತ ಹೇಳ್ಯಾರ. ಬಾಳಿಕೆ ಚಪ್ಪಿನೇ ಕೊಡ್ರಿ, ಏನ್ ಮಾಡ್ತೀರಿ? ಇಂತ ಮಜಾಕ್ ಮಾಸ್ತಿ ನಿಮಗೆ ಹೇಳೋದು, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ ಈಗ ನಮ್ಮ ಸಿಂಗರ್ಗಳು ಬಿ ಯಾರ ನೋಡ್ರಿ ಈಗ. ಅದಕ್ಕೆ ಹೇಳಿದೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಟೈಮ್ ಟು ಟೈಮ್ ನಿಮ್ಗೆ ನಗಸ್ಕೋತಿರ್ತೆ ಅಂತ ಹೇಳತ್ತೆ. ಅದಕ್ಕೆ Fun nagu ಅಂತ ಇಟ್ಕೊಡದೆ ಹೆಸರು ತಿಳಿತಾ? ಅಂದ ಮೇಲೆ
ಇಲ್ಲ, ಫಸ್ಟ್ ನೋಡಿದ್ರೆ
ಹೂವಿನ ಬಾಡದಂತೆ ಯಾರಿಗೂ ಕಾಡದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ನಾವು ಸಂಚಾರಿ ಸಂಗಮೇಶ್ವರ ಗತ್ಲೆ ಹೊಡಿಲಿ ಬರ್ರಿ. ಬಂತು ಮೊಕಮ ಜಾಗ ಎಲ್ಲದಂತಲತ್ತೀರಿ ಏನ? ಇಲ್ಲೇ ಅದ ರೀ, ತೋರಿಸ್ತೀನಿ ಬರ್ರಿ. ಸೊ ಗಾಯ್ಸ್, ಚಾರ್ಜಿಂಗ್ ಖತಮ್ ಆಗಿತ್ತು, ಚಾರ್ಜಿಂಗ್ ಹಚ್ಚಿದೆ, ಬ್ಲಾಗ್ ಮಾಡ್ಕೊಳಕ್ ಆಗಿಲ್ಲ. ನಮ್ಮ ರೆಸ್ಟ್ ಮಾಡೋರ ಇದು ಏನಂತಾರೆ, ಗುಡಿ ಬಂದಿದ್ದೇವೆ ರೀ. ಮುಕ್ಕಮ್ ಮುಕ್ಕಮ್ ಅಂತಾರಲ್ಲ, ರೆಸ್ಟ್ ಮಾಡೋದ ಗುಡಿಗೆ ಬಂದಿದ್ದೆವು. ಸೊ ಗಾಯ್ಸ್, ನಮ್ಮ ನಿರ್ಣ ಪರ್ಗಳು ಬಂದಾರ, ಮೀಟ್ ಮಾಡಿಸ್ತೇವೆ ಬರ್ರಿ. ನಂಗೆ ಅಲ್ಲಿ ಬಂದಿಲ್ಲ, ನಂಗೆ ಸೈಡಿಗೆ ಬಂದು ನೋಡಿ.
ಆಯ್ತು, ಇಲ್ಲೊಂದು ಕಿಲ್ ಮುಳು ಚುಚ್ಚಿನ ಬ್ಯಾನಿ ಆಗ್ಯದ.
ಗಾಯ್ಸ್, ನಿರ್ಣಲಿಂದ ಬಂದಾರ ಅಂತೇಳಿಲ್ಲ, ಇನ್ನೂ ಬರೋರು ಬರೋರಿ ಅವ್ರು, ಇನ್ನೂ ಲೇಟ್ ಅದ ರೀ ಬರ್ಲಾಕ, ಇನ್ನ 2-3 ತಾಸು ಆಗ್ತದಂತ. ಯಪ್ಪ, ನಡ್ರಿ ಆಚ ಕಡೆ ಹೋಗೋಣ. ಸೊ ಗಾಯ್ಸ್, ನನಗೂ ಬಂದಾರಿ ಗುಳ್ಳಿ ಬಂದು ಅಂಗಲಾಗ ಬಂದಲ್ಲತ್ತ. ನಂಗೆ ಅಂಗಲಾಗ ಏನು ಬಂದಿಲ್ಲ ಬಿಡ್ರಿ, ನಂಗೆ ಇಲ್ಲೇ ಬಂದಿದ್ದು ಒಂದೇ ಬಂದು ಮುಗ್ದೈತೆ ನನಗೆ.
ಇಲ್ಲಿ ಸಂಧಿ.
ಅದು ಚಪ್ಪಲ್ ಬರ್ಸತ್ತಂದ ನನಗೆ.